ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗದೀರಾ? ನಾನು ಚೆನ್ನಾಗದೀನಿ. ಇವತ್ತು ನಾನು ಸೀರೆ ಕಲೆಕ್ಷನ್ ತೋರಿಸಿದ್ದೇನೆ ನಿಮಗೆ. ನನ್ನ ಸೀರೆ ಕಲೆಕ್ಷನ್ ಅರ್ಧ ಈಗ ಇವು ತೋರ್ಸೋದು ನಾನು. ಹಾಯ್ ಫ್ರೆಂಡ್ಸ್, ಈ ಫಸ್ಟ್ನೇ ಸೀರೆ ತೊಗೊಳಕತ್ತೀನಿ ನಾನು. ಈ ಕಲರ್ ಬಾರ್ಡ್ರ್ ಈ ಥರ ಬಂದೈತಿ, ನವಿಲು ನವಿಲು ಬಂದೈತಿ, ಮಾವಿನಕಾಯಿ ನಡಕಿ. ಈ ಸಲ ಈ ಟೈಪ್ ಬಾರ್ಡ್ರ್ ಬಂದ ಇದು ಬಂದೈತಿ ನಡಕ ವರ್ಕ್. ನೀಲಿ ಕಲರ್. ಇದಕ್ಕೆ ಬ್ಲೌಸ್ ಈ ಥರ ಹೊಲ್ಸೇನಿ ಬ್ಲೌಸ್ ಇದಕ್ಕೆ. ಈಗ ಆ ಕಲರ್ ಆಯಿತಾ, ಈಗ ಯೆಲ್ಲೋ ಕಲರ್ ಈ ಥರ ಸೆರಗು ಈ ಥರ ಬಂದೈತಿ. ಯೆಲ್ಲೋ ಕಲರ್ ಕುಚ್ಚು ಕಟ್ಟಾರ. ಇದಕ್ಕೆ ಬ್ಲೌಸ್ ಈ ಥರ ಮಾಡ್ತೀನಿ. ಸಿಂಪಲ್ ಅದಾವು, ಅಷ್ಟೇನು ಗ್ರ್ಯಾಂಡ್ ನಾನು ಹೊಲಿಸಿಲ್ಲ. ಮತ್ತು ಈ ಕಲರ್ ಆರೆಂಜ್ ಮತ್ತು ನೀಲಿ ಬಾರ್ಡ್ರು ಈ ಥರ ಬಂದೈತಿ, ಸಿಂಪಲ್ ಬಂದೈತಿ ಬಾರ್ಡ್ರು. ಮತ್ತು ಸೆರಗು ಇದು. ಬ್ಲೌಸ್ ಮತ್ತು ಈ ಥರ ಕಲರ್, ಗೋಲ್ಡನ್ ಕಲರ್, ಕುಚ್ಚ ಕುಚ್ಚ ಕಮ್ ಬಾರ್ಡ್ರು ಇದು. ನನ್ನ ತಾಕ ಸ ಭಾಳ ಸಿಲ್ಕ್ ಸ್ಯಾರಿನ ಅದಾವು, ಏನು ಮಾಡ್ಬೇಕು. ಈ ಥರ ಬ್ಲೌಸ್.
ಮತ್ತು ಈ ಥರ ಇದು ಏಳು ವರ್ಷದ್ದು ಸೀರೆ ನೋಡ್ರಿ, ಇದು ಏಳು ವರ್ಷದ್ದು. ನನ್ನ ಸ್ವಲ್ಪ ನನ್ನ ಕಡೆ ಮತ್ತೆ ಜಾಸ್ತಿ ಅವೇ ಕಲರ್ ಅದಾವು. ಏನು ಮಾಡ್ಬೇಕು ನಾನು, ಬರೀ ಅವೇ ಕಲರ್ ಬರ್ತಾವೆ ನನಗೆ. ಬ್ಲೌಸ್ ಈ ಥರ. ಏನು ಮಾಡ್ಬೇಕ್ರಿಪ್ಪ, ಬರೀ ಅವ ಬರ್ತಾವೆ ನನಗೆ, ನನಗೂ ಸಾಕಾಗ್ಬಿಟ್ಟತಿ. ಮತ್ತು ಈ ಥರ ಕಲರ್ ಸಿಲ್ಕ್ ಸ್ಯಾರಿನ ಜಾಸ್ತಿ ಅದಾವ ರೀ. ಸಿಲ್ವರ್ ಕಲರ್ ಇದೈತಿ, ಒಂದು ಸ್ವಲ್ಪ ಬರ್ತೈತಿ. ಇದನ್ನು ದಾವಣಗೆರೆ ತೊಗೊಂಡಿದ್ದು ನಾನು ಸ್ಯಾರಿ. ಈ ಥರ ಬ್ಲೌಸ್ ಸಿಂಪಲ್. ನಾನು ಜಾಸ್ತಿ ಹೊಲ್ಸ ಗ್ರ್ಯಾಂಡ್ ಹೊಲ್ಸೋಕೆ ಹೋಗೋದಿಲ್ಲ, ಗ್ರ್ಯಾಂಡ್ ಹೊಲ್ಸೋಕೆ ಹೋಗೋದಿಲ್ಲ ನಾನು. ಇನ್ಮ್ಯಾಗ ಹೊಲ್ಸ್ಬೇಕು ಈ ಥರ. ಇದು ನಾನು ರಾಖಿ ಹಬ್ಬಕ್ಕೆ ನಮ್ಮ ತಮ್ಮ ಉಡ್ಸಿದ್ದು, ನಮ್ಮ ಅಂಟಿ ಉಡ್ಸಿದ್ದು. ಕುಚ್ಚು ಬಂದೈತಿ. ಯಾ ಈ ಥರ ಬ್ಲೌಸ್. ಇದು ಹಳದಿ ಕಲರ್. ಈ ಥರ ಒಳಗಡೆ ಬಂದೈತಿ, ಈ ಥರ ಬಂದೈತಿ ಒಳಗಡೆ, ಈ ಥರ ಒಳಗಡೆ ಬಂದೈತಿ. ಇದು ಮೊನ್ನೆ ಶುಕ್ರವಾರಿಗೆ ಉಡ್ಸಿದ್ದಿದ್ದು ಹೋದ ವರ್ಷ, ಈ ವರ್ಷ ಅಲ್ಲ, ಹೋದ ವರ್ಷ. ಬ್ಲೌಸು ಈ ಥರ ಐತ್ರಿ ಹಂಗೆ. ಮತ್ತೆ ಈ ಥರ ಐತಿ. ಇದು ಆರೆಂಜ್ ಕಲರ್. ಇದು ಸೆರಗು ಒಳಗಡೆ ಸಿಂಪಲ್ ಚೆನ್ನಾಗೈತಿ.
ಬ್ಲೌಸ್ ಈ ಥರ ನೋಡ್ರಿ ಬ್ಲೌಸ್ ಆ ಕಡೆ ಈ ಕಡೆ ಹಿಂಗೆ ಬರುತ್ತೆ. ಇದು ಗೋಲ್ಡನ್ ಕಲರ್ ಈ ಥರ. ಸೆರಗು ರೆಡ್ ಕಲರ್ ಮತ್ತು ಗೋಲ್ಡನ್ ಕಲರ್ ಬಂದೈತಿ. ಇದು ಭಾಳ ವರ್ಷದ ಸೀರೆ ರೀ. ಹ್ಞೂ ಇದು ನನ್ನ ಫೇವ್ರೇಟ್ ಕಲರು. ಇದು ಮೊನ್ನೆ ಶುಕ್ರವಾರಿಗೆ ಉಡಿಸಿದ್ದು. ಈ ಥರ ಕಲರ್ ಐತಿ, ಹೂವು ಬಂದೈತಿ ನಡಕ್ಕೆ. ಬ್ಲೌಸ್ ಆಲ್ಮೋಸ್ಟ್ ಎಲ್ಲವೂ ನೋಡಿ ನನ್ನ ರೌಂಡ್ ಅದಾವ್ರಿ. ಹ್ಞೂ ರೌಂಡ್ ಅದಾವ್ರಿ ನಾನು. ಮತ್ತು ತಪ್ಪು ತಿಳ್ಕೊಬೇಡ್ರಿ ನನಗೇನು. ಇದು ನಮ್ಮ ತಮ್ಮನ ಮುಂಜಿ ಮಾಡಿದಾಗ ನಾನು ನಮ್ಮ ಅಂಟಿ ಕೊಡ್ತಿತ್ತು. ಒಳಗಡೆ ಈ ಥರ ಐತಿ ನೋಡಿರಿ. ಈ ಥರ ಬ್ಲೌಸ್ ಐತಿ. ಹ್ಞೂ ಈ ಥರ ಬ್ಲೌಸ್ ಐತಿ. ನಮ್ಮ ಅಂಟಿಗೆ ನಮ್ಮ ಕಾಕ ಮುನ್ ಮಗನ ಮುಂಜಿ ಮಾಡ್ದಾಗ ಕೊಡಿಸಿದ್ದಿದ್ದು ನಮ್ಮ ಕಾಕ ನನಗೆ. ಅವರೇ ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ದು. ಇದು ನಮ್ಮ ನಡಲ್ ಕಾಕ ಸೀರೆ ಉಡ್ಸಿದ್ದು ಮಗನ ಮುಂಜಿ ಮಾಡಿದಾಗ. ಈ ಥರ ಕಲರ್ ಐತಿ, ಹಸಿರು. ಕುಚ್ಚು ನಾನ ಕಟ್ಟೀನಿ, ಕುಚ್ಚು ನಾನ ಕಟ್ಟೀನಿ. ಮತ್ತು ಈ ಥರ ಬ್ಲೌಸ್ ಒಂದ ಸೈಡ ಮುತ್ತು ಬರಂಗೆ ಮಾಡ್ಕೊಂಡು ಒಂದ ಸೈಡ.
ಇದು ವೈಟ್ ಕಲರ್, ಕೆಂಪು ಕಲರ್, ಗೋಲ್ಡನ್ ಕಲರ್. ಆಲ್ಮೋಸ್ಟ್ ಎಲ್ಲರ ಫೇವ್ರೆಟ್ ಸೀರೆ ಇದು. ಎಲ್ಲರ ತಕೋ ಐತೆ, ನಾನು ನೋಡೀನಿ ಇದನ್ನು ಸೀರೆನ. ಹ್ಞೂ ಎಲ್ಲರ ತಕೋ ಐತಿ ಇದನ್ನು ಸೀರೆ ಆಲ್ಮೋಸ್ಟ್. ಬ್ಲೌಸ್ ಈ ಥರ ಹೊಲ್ಸೀನಿ ನಾನು. ಅಂದ್ರೆ ವೈಟ್ ಕಲರ್ ಇದ್ದರೆ ಏನಾರು ಹೊಲಸು ಮಾಡ್ಕೊಂಡ್ಬಿಡ್ತೀವಿ ಅಂತಂದು ಅದಕ್ಕೆ ಜಾಸ್ತಿ ಉಟ್ಕೊಳಲ್ಲ ಇದು ಸೀರೆ ನಾನು. ಹ್ಞೂ ರೀ. ಮತ್ತು ಒಂಚೂರು ಕಲಿ ಏನಾರ ಬಿದ್ದರೆ ವೇಸ್ಟ್ ಅಲ್ಲ ರೀ ಸೀರೆ. ಆದ್ರೆ ಜೀವನ ಇರೋದು ಉಟ್ಕೊಂಡು ಇದಕ್ಕೆ ಉಟ್ಕೊಂಡು ಇದು ಮಾಡೋಕೆ ಇರ್ತೈತಿ. ಆದರೆ ನನಗೆ ಒಂಥರ ಅನಿಸುತ್ತೆ ಫೀಲ್. ಏನೇ ಸಾಮಾನು ತೊಗೊಂಡ್ರು, ಏನೇ ಬಟ್ಟೆ, ಡ್ರೆಸ್ಸು, ಸೀರೆ ಏನೇ ತೊಗೊಂಡ್ರು ಚಂದ ನೋಡ್ಕೋಬೇಕು. ನನಗೆ ಒಂಚೂರು ಅದಕ್ಕೆ ನೋವು ಆದ್ರೆ ನನಗೆ ನೋವು ಆದಂಗೆ. ನನ್ನ ಮಗಳ ಡ್ರೆಸ್ ಆದ್ರೂ ಹಾಗೆ ನಾನು ಒಂಚೂರು ಅಕ್ಕಿಗೆ ಏನಾರು ನೋವು ಆದ್ರೆ ನನಗೂ ನೋವು ಆದಂಗೆ ರೀ. ಮತ್ತೇನು ಮಾಡಬೇಕು? ಇದು ಕಲರ್ ಇದನ್ನು ನಾನು ಡ್ರೈ ವಾಶಿಗೆ ಕೊಡಬೇಕು. ಸಾರಿ, ಈ ಥರ ಐತೆ. ಈ ಥರ ಬಾರ್ಡ್ರು ಡಿಸೈನ್ ಬಂದೈತಿ, ಕಾಣ್ತೈತಾ? ಹ್ಞೂ. ಬ್ಲೌಸು ಈ ಥರ ಬಂದೈತಿ. ಸಿಂಪಲ್ ಹೊಲ್ಸೀನಿ ಇದನ್ನು. ಇದು ನಮ್ಮ ದೊಡ್ಡ ಅತ್ತೆ ಕೊಟ್ಟಿದ್ದು ಸೀರೆ ನೋಡಿ, ಈ ಥರ ಬಂದೈತಿ. ಮತ್ತು ಸೆರಗು ಈ ಥರ ಬಂದೈತಿ. ಸೆರಗು ಈ ಥರ ಬಂದೈತಿ ಸೆರಗು. ಈ ಥರ ಬ್ಲೌಸ್. ಇದು ಭಾಳ ವರ್ಷದ್ದು ರೀ ಸೀರೆ, ಇದು ಭಾಳ ವರ್ಷದ್ದು.
ಏಳು ವರ್ಷದ ಸೀರೆ ಇದು. ಒಂದೊಂದು ಅಥವಾ ಒಂದೊಂದು ತಾಕ, ಭಾಳ ವರ್ಷದ ಸೀರೆ ಅಥವಾ ಒಂದೊಂದು ತಾಕ ಈ ಥರ ಬಂದೈತಿ. ಬ್ಲೌಸ್ ಈ ಥರ ರೌಂಡ್ ಕಾಲ್ ಚೌಕ್ ಕಾಲ್. ಇದು ಸೀಮಂತದ್ದು, ಇದು ಸೀಮಂತದ್ದು ನಮ್ಮ ಮನೆಯವ್ರು ಕೊಡಿಸಿದ್ದು ನನಗೆ. ತವ್ರ ಮನೆಯವ್ರು ಕೊಡಿಸಿದ್ದು ಅದು ಒಂದು ಬ್ಲಾಗ್ ಮಾಡ್ತೀನಿ ಮತ್ತೆ ನಾನು. ಹಸಿರು ಮತ್ತು ಏನು ಮಾಡಬೇಕು, ನನಗಿಷ್ಟ ಇದ್ದಿದ್ದಿಲ್ಲ, ಆದರೆ ಏನು ಮಾಡಬೇಕು, ಮನೆಯಲ್ಲಿ ಕೇಳಬೇಕಲ್ಲ ಹಿರಿಯರ ಮಾತು. ಅದಕ್ಕೆ ಈ ಥರ ಕಲರ್ ಐತಿ, ಈ ಥರ ಕಲರ್ ಒಳಗೈತಿ, ಕಂಟಿನ್ಯೂ ಹಂಗೈತಿ ಇದು ಸೀರೆ. ಈ ಥರ ಹೊಲ್ಸೀನಿ ನನ್ನ ಸಿ ಬ್ಲೌಸ್. ನಿಮಗೆ ಸೀರೆ ಕಲೆಕ್ಷನ್ಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಪ್ಲೀಸ್. ಸೈಡ್ ಬೆಲ್ ಬಟನ್ ಇರುತ್ತೆ, ಅದನ್ನೇ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ನನಗೂ ಒಂಚೂರು. ಇದು ಪಾರ್ಟ್ ಒನ್ ಸೀರೆ, ಪಾರ್ಟ್ ಟು ಮತ್ತು ಮುಂದಿನ ಬ್ಲಾಗ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿರಿ ಪ್ಲೀಸ್. ಏನಾರ ತಪ್ಪಿದ್ರೆ ಕ್ಷಮಿಸ್ರಿ, ಭಾಷೆ ಒಂಚೂರು ಏನಾರ ಮಿಸ್ ಆಗಿದ್ದರೆ, ತಪ್ಪು ಮಾತಾಡಿದರೆ ಕ್ಷಮಿಸ್ರಿ ನನಗೆ, ಕಲ್ಕೊತೀನಿ ಹೇಳ್ರಿ. ಸೈಡ್ ಬೆಲ್ ಬಟನ್ ಇರುತ್ತೆ, ಅದನ್ನು ಲೈಕ್ ಮಾಡಿರಿ ಪ್ಲೀಸ್. ನಾನು ನಿಮ್ಮ ಪ್ರೀತಿಯ ಶಾಲಿನಿ. ಇಂದಿನ ಈ ಸೀರೆ ಕಲೆಕ್ಷನ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ನನ್ನ ಸೀರೆ ಕಲೆಕ್ಷನ್ ಇಷ್ಟ ಆಗಿದ್ದರೆ ವಿಡಿಯೋ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೆಂಗಿದೆ ಅಂತ ಹೇಳ್ರಿ. ಸೈಡ್ ಬೆಲ್ ಬಟನ್ ಇರುತ್ತೆ, ಲೈಕ್ ಮಾಡಿರಿ. ನಾನು ಏನೇ ವಿಡಿಯೋ ಹಾಕಿದ್ರೂ ನಿಮಗೆ ಬರುತ್ತೆ. Thanks, support ಮಾಡಿರಿ ಪ್ಲೀಸ್.
ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ.